ಕಂಪ್ಲಿಯಲ್ಲಿ ಕನ್ನಡ ಹಿತರಕ್ಷಕ ಸಂಘದ ಕರ್ನಾಟಕ ರಾಜ್ಯೋತ್ಸವ ಆಚರಣೆ. ಕಂಪ್ಲಿಯ ಶಾರದಾ ಖಾಸಗಿ ಶಾಲೆ ಆವರಣದಲ್ಲಿ ಕನ್ನಡ ಹಿತರಕ್ಷಕ ಸಂಘದ 55ನೇ ವಾರ್ಷಿಕೋತ್ಸವ ಹಾಗೂ ರಾಜ್ಯೋತ್ಸವದ ಕಾರ್ಯಕ್ರಮ ಕಂಪ್ಲಿ ಶಾಸಕರಾದ ಜಿಎನ್ ಗಣೇಶ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರಿಗೆ, ಕನ್ನಡದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಮಕ್ಕಳಿಗೆ ಸನ್ಮಾನ ಹಾಗೂ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಉತ್ತಮವಾಗಿ ಜರುಗಿದವು. ಶಾಸಕ ಗಣೇಶ ಮಾತನಾಡುತ್ತಾ, ಕನ್ನಡ ಹಿತರಕ್ಷಕ ಸಂಘ 55 ವರ್ಷಗಳು ಪೂರ್ಣಗೊಂಡಿದ್ದು, ಸಂಘ ಬೆಳೆಸಿಕೊಂಡು ಬಂದದ್ದು ಶ್ಲಾಘನೀಯ ವಿಷಯ ಎಂದು ಬಣ್ಣಿಸಿದ್ದಾರೆ. Bureau report Sachidananda Hiremath, NKS TV4.
ಮೂರನೇ ವರ್ಷಕ್ಕೆ ಆ ಸಂಘನೇ ಇರಲ್ಲ. ಹಂಗಾಗಿ ಇವತ್ತು ಎಲ್ಲರೂ ನಿಜವಾಗ್ಲೂ ಕಂಪ್ಲಿ ಭಾಗದ ಭಾಳಷ್ಟು ಹಿರಿಯರು ಅಂದರೆ ಮುಖೈ ಸ್ವಾಮಿಯರಿರಲಿ, ನಮ್ಮ ಹೇಮಯ್ಯ ಸ್ವಾಮಿಯರಿರಲಿ, ಅದೇ ರೀತಿ ಅಂಬಣ್ಣನವರಿರಲಿ, ಇವಾಗೇನು ಬೂದ್ಗುಂಪಿ ಹುಸೇನ್ ಸಾಬ್ ಅಂತ ಇದು ಒಂದು ಸಂಘ 55 ವರ್ಷ ನಡ್ಕೊಂಡು ಬಂದಿತ್ತಂದರೆ ಆ ಮೆಂಟಾಲಿಟಿ ಕೂಡ ಒಂದೇ ಥರದಿದ್ದಾಗ ಇಂಥವು ಇಷ್ಟು ದೊಡ್ಡ ಮಟ್ಟಕ್ಕೆ ನಾವು ಒಂದು ಸಂಘನ ತಗೊಂಡು ಹೋಗಕ್ಕೆ ಸಾಧ್ಯ. ಹಾಗಾಗಿ ಇವತ್ತು ಅನೇಕ ಜನ ಕನ್ನಡದ ಬಗ್ಗೆ ಭಾಳಷ್ಟು ಕನ್ನಡದ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೋಬೇಕಾಗ್ತಿತ್ತು. ಯಾಕಂದರೆ ಹಿಂದೆ ನಮಗೇನು ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಸಿಕ್ಕಿದ ಮೇಲೆ ಕೆಲವೊಂದು ಭಾಗಗಳು ಅಂದರೆ ಬೆಳಗಾಂ ಭಾಗ ಮರಾಠಿಗೆ ಹೋಗಿತ್ತು, ಹೈದರಾಬಾದ್ ಕರ್ನಾಟಕ ಈ ಕಡೆಗೆ ಹೋಗಿತ್ತು, ಹಂಗ ಇಡೀ ಕರ್ನಾಟಕ ಛಿದ್ರ ಛಿದ್ರ ಆಗಿ ಹೋಗ್ಬಿಟ್ಟಿತ್ತು. ಆ ಟೈಮ್ನಲ್ಲಿ ಅವತ್ತೇ.